ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್, ನೀವು ನೋಡ್ತಿದ್ದೀರಾ ರೈತರ ಮಕ್ಕಳ ವ್ಲಾಗ್ ಯೂಟ್ಯೂಬ್ ಚಾನಲ್. ಇಂದಿನ ವಿಷಯ ಮೆಕ್ಕೆಜೋಳದ ಇಳುವರಿಯ ಬಗ್ಗೆ. ಮೆಕ್ಕೆಜೋಳ ಎಂದರೆ ನಮ್ಮೆಲ್ಲ ಹಳ್ಳಿಗಳ ಕಡೆಯಲ್ಲಿ ಗೊಂಜಾಳ ಅಂತ ಕರೆಯುತ್ತಾರೆ. ಈ ಗೊಂಜಾಳದ ಬೆಳೆಯನ್ನು ರೈತರು ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಯುತ್ತಾರೆ. ಭಾರತದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನರು ಮೆಕ್ಕೆಜೋಳವನ್ನು ಬೆಳೆಯುತ್ತಾರೆ. ಈ ಮೆಕ್ಕೆಜೋಳವನ್ನು ರೈತರು ತಮ್ಮ ಆಹಾರಕ್ಕಾಗಿಯೂ ಉಪಯೋಗ ಮಾಡುತ್ತಾರೆ. ಮತ್ತು ಇದು ಒಂದಿಷ್ಟು ಔಷಧಿ ಗುಣಗಳನ್ನು ಕೂಡ. ಈ ಮೆಕ್ಕೆಜೋಳವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಜನರು ಏಕೆ ಬೆಳೆಯುತ್ತಾರೆ ಅಂದರೆ, ಇದು ಎಲ್ಲ ಎಲ್ಲ ಥರದ ಭೂಮಿಗಳಿಗೆ ಹೊಂದಿಕೊಳ್ಳುತ್ತದೆ. ಎಲ್ಲ ಥರದ ಮಣ್ಣಿನಲ್ಲಿಯೂ ಕೂಡ ಬೆಳೆಯುತ್ತದೆ. ಉದಾಹರಣೆಗೆ ಮೆಕ್ಕಲು ಮಣ್ಣು, ಜೇಡಿ ಮಣ್ಣು, ಮರಳು ಮಣ್ಣು, ಹೀಗೆ ಇನ್ನೂ ಅನೇಕ ಥರನಾದಂಥ ಯಾವುದೇ ಥರನಾದಂಥ ಮಣ್ಣಿದ್ದರೂ ಕೂಡ ಈ ಬೆಳೆ ಚೆನ್ನಾಗಿ ಬೆಳೆಯುತ್ತದೆ. ಆದ್ದರಿಂದ ರೈತರು ತಮ್ಮ ಭೂಮಿಗೆ ತಕ್ಕಂತಹ ಬೆಳೆ ಅಂತ ತಿಳಿದು ಈ ಮೆಕ್ಕೆಜೋಳವನ್ನು ಬೆಳೆಯುತ್ತಾರೆ. ಮತ್ತು ಈ ಮೆಕ್ಕೆಜೋಳವನ್ನು ಸರಿಸುಮಾರು 8ರಿಂದ 10 ಸೆಂಟಿಮೀಟರ್ ಎತ್ತರ ಇರುವಾಗಲೇ ಇದನ್ನು ಮಧ್ಯದಲ್ಲಿ 20ರಿಂದ 30 ಸೆಂಟಿಮೀಟರ್ ಅಂತರ ಇರುವಂತೆ ಇದನ್ನು ಕತ್ತರಿಸಬೇಕು, ಅಂದರೆ ಕಳೆ ತೆಗೆಯಬೇಕು. ಈ ಕಳೆ ತೆಗೆಯುವಾಗ ಬೇರುಗಳಿಗೆ ಹಾನಿಯಾಗದಂತೆ ನೋಡಿಕೊಂಡು ಸ್ಥಿರವಾಗಿ ತೇವಾಂಶ ಇರುವ ರೀತಿಯಲ್ಲಿ ಇದನ್ನು ಕಳೆಯನ್ನು ತೆಗೆಯಬೇಕು. ಈ ಮೆಕ್ಕೆಜೋಳವು ಎಲ್ಲ ಥರದ ಹವಾಮಾನಗಳಿಗೂ ಹೊಂದಿಕೊಳ್ಳುತ್ತದೆ. ಮಧ್ಯದ ತಾಪಮಾನ ಮತ್ತು ಮಳೆಗಾಲದಲ್ಲಿ ಹೆಚ್ಚು ಹೊಂದಾಣಿಕೆಯಾಗಿ ಚೆನ್ನಾಗಿ ಬೆಳೆಯುತ್ತದೆ. ಇದನ್ನು ಆ ಸಮಯದಲ್ಲಿ ಬೆಳೆಯಲು ಹೆಚ್ಚು ಅನುಕೂಲಕರವಾಗಿದೆ. ಈ ಮೆಕ್ಕೆಜೋಳದ ಬೆಳೆಗಳಿಗೆ ಕೀಟನಾಶಕಗಳಾದಂಥ ರಾಸಾಯನಿಕಗಳನ್ನು ಬಳಸದೆ ಆರ್ಗ್ಯಾನಿಕ್ ಔಷಧಿಗಳಾದಂತಹ ಕೆಲವೊಂದಿಷ್ಟು ಔಷಧಿಗಳನ್ನು ಬಳಸುವುದು ಉತ್ತಮವಾಗಿದೆ. ಈ ಔಷಧಿಗಳಿಗಾಗಿ ಸಂಪರ್ಕಿಸಿ 789988608 ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಿ. ಮೆಕ್ಕೆಜೋಳದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕಾಯ್ತಾ ಇರಿ ರೈತರ ಮಕ್ಕಳ ವ್ಲಾಗ್ ಯೂಟ್ಯೂಬ್ ಚಾನಲ್. ರೈತರ ಮಕ್ಕಳ ವ್ಲಾಗನ್ನು ನೋಡ್ತಾ ಇರಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.